ಸೊ ಎಲ್ಲರಿಗೂ ನಮಸ್ಕಾರ. ನಿಮಗೆ ಗೊತ್ತಿದೆ, ರಿಷಬ್ ಶೆಟ್ಟಿ ಅವರ ಬ್ಯಾನರಲ್ಲಿ ಜೈಶಂಕರನ್ ಅವರು ನಿರ್ದೇಶನ ಮಾಡಿರುವಂತಹ ಚಲನಚಿತ್ರ ಶಿವಮ್ಮ ಹಾಗೂ ನಿಮ್ಮ ಪ್ರೀತಿ MLM Sharath ಕೂಡ ಅದರಲ್ಲಿ ಭಾಗವಹಿಸಿದ್ದಾರೆ. ನಂದು ಕೂಡ ಒಂದು ಚಿಕ್ಕ ಪಾತ್ರ ಅದರಲ್ಲಿದೆ. ಸೊ ಶಿವಮ್ಮ ಮೂವಿ ಈಗ ಕರ್ನಾಟಕದಲ್ಲಿ ತುಂಬ ದೊಡ್ಡ ರೆವಲ್ಯೂಷನ್ ಮಾಡ್ತಾ ಇದೆ, ತುಂಬ ಸಕ್ಸಸ್ಫುಲ್, ಯಶಸ್ವಿಯಾಗಿ ಬೆಳೆದಿದೆ. ತುಂಬ ಜನ ಥಿಯೇಟರ್ಸಿಗೆ ಹೋಗಿ ನೋಡ್ತಾ ಇದ್ದಾರೆ. ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಥಿಯೇಟರ್ಸಿಗೆ ಹೋಗಿ ನೋಡಿ, ಕನ್ನಡ ಮೂವಿಯನ್ನು ಪ್ರೋತ್ಸಾಹ ಮಾಡಿ. ಜೊತೆಗೆ ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ತಾ ಇದ್ದರೆ, ನೀವು ನೆಟ್ವರ್ಕರ್ಸ್ ಆಗಿದ್ದರೆ ಈ ಮೂವಿ ನಿಮಗೆ ಇನ್ಸ್ಪಿರೇಷನ್ ಆಗಿರುತ್ತೆ. ಯಾಕಂದರೆ ಶಿವಮ್ಮ ಅನ್ನೋ ಒಂದು ಹಳ್ಳಿ ಹೆಣ್ಣು ಮಗಳು ನೇರ ಮಾರುಕಟ್ಟೆ ಮಾಡುವಾಗ ಅವರ ಕುಟುಂಬದವರು, ಊರಿನವರು ನಿರಾಕರಿಸಿದ್ರೇನು ಆ ಹೆಣ್ಮಗಳು ಹೇಗೆ ಜಯಶಾಲಿಯಾಗಿ ಹೊರಗಡೆ ಬರ್ತಾರೆ, ಮತ್ತೆ ಆ ಬಿಸ್ನೆಸ್ಸನ್ನು ಹೇಗೆ ಕಂಟಿನ್ಯೂ ಮಾಡ್ತಾರೆ ಅನ್ನೋದನ್ನು ತುಂಬ ಅಚ್ಚುಕಟ್ಟಾಗಿ ಆ ಮೂವಿಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಇದು ನೆಟ್ವರ್ಕರ್ಸ್ ಅವರಿಗೆ ಒಂದು ವರದಾನ ಅಂತ ಹೇಳ್ಬೋದು ಈ ಚಲನಚಿತ್ರ. ಸೊ ನೀವು 200-300 ಮೀಟಿಂಗ್ ಮಾಡಿ ಜನಗಳಿಗೆ ಮೋಟಿವೇಶನ್ ಮಾಡೋದು ಒಂದೇ, ಈ ಚಲನಚಿತ್ರ ನಿಮ್ಮ ಟೀಮ್ನೊಂದಿಗೆ, ನಿಮ್ಮ ತಂಡದೊಂದಿಗೆ, ಅಪ್ಲೈನ್ದೊಂದಿಗೆ ಹೋಗಿ ಥಿಯೇಟರಲ್ಲಿ ಕುತ್ಕೊಂಡು ನೋಡೋದು ಒಂದೇ. ಸೊ ಈ ಮೂವಿ ನೋಡಿದ್ರೆ ಪ್ರತಿಯೊಬ್ಬರು ಒಂದು ಜೋಶಲ್ಲಿ ಹೊರಗಡೆ ಬರ್ತಾರೆ. ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡಲೇಬೇಕು, ಇದು ನೆಟ್ವರ್ಕ್ ಮಾರ್ಕೆಟಿಂಗ್ ತುಂಬ ಅದ್ಭುತವಾಗಿದೆ ಅಂತ ನಾನು ಹೇಳ್ತಾ ಇದ್ದೆಲ್ಲ. ನೆಟ್ವರ್ಕ್ ಮಾರ್ಕೆಟಿಂಗ್ ತುಂಬ ಬೆಳೀತಾ ಇದೆ ಅಂತ ನಾನು ಕೂಡ ಅದರಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. ಇವತ್ತು ನನಗೆ ತುಂಬ ಖುಷಿ ಇದೆ, 70 mm ಬೆಳ್ಳೆ ಪರದೆ ಮೇಲೆ ನಾನು ಕಾಣಿಸ್ಕೊಡ್ತಾ ಇದ್ದೀನಿ. ಈ ಮೂವಿ ತುಂಬ ಹಿಟ್ಟಾಗಿದೆ ಸ್ನೇಹಿತರೆ. ಇನ್ನೂ ನೀವು ನೋಡಿಲ್ಲ ಅಂತಂದು ಹೇಳಿದ್ರೆ, ಇನ್ನೂ ನೀವು ಇದನ್ನು ಹೋಗಲಿಲ್ಲ ಥಿಯೇಟರ್ಸಿಗೆ ಅಂದರೆ ನೀವು ತುಂಬ ಹಿಂದೆ ಉಳಿದಿದ್ದೀರಂತ. ಯಾಕಂದರೆ ಈ ಮೂವಿ ಭಾಳ ದಿನ ಥಿಯೇಟರ್ಸಲ್ಲಿ ಇರೋದಿಲ್ಲ, ಅದನ್ನು ಆದಷ್ಟು ಜಲ್ದಿ ತೆಗೆದುಬಿಡ್ತಾರೆ. ಎಷ್ಟೋ ಜನ ನೆಟ್ವರ್ಕರ್ಸ್ ನನ್ನ ಕಿವಿಗೆ ಬಿದ್ದಿದೆ, ಅವ್ರ ಅಪ್ಲೈನ್ಗಳು ಹೇಳ್ತಾ ಇದ್ದಾರೆ ಯಾಕೆ ಆ ಮೂವಿಗೆ ಹೋಗ್ತೀರಾ ಹಾಗೆ ಹೀಗೆ ಅಂತ ನೆಗೆಟಿವ್ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಹೆದರಬೇಡಿ, ಮೂವಿ ತುಂಬ ಪಾಸಿಟಿವ್ ಆಗಿದೆ, ತುಂಬ ಒಳ್ಳೆ ಮೆಸೇಜ್ ಮೂವಿಯಲ್ಲಿದೆ. ಆ ಚಲನಚಿತ್ರ ಶಿವಮ್ಮ ಅಂತಂದೇಳಿ ತುಂಬ ಅದ್ಭುತವಾಗಿ ಬಂದಿದೆ. ನಿಮ್ಮ ಹತ್ತಿರದ ಊರಲ್ಲಿ ಬೇಕು ಅಂದರೆ ಗೂಗಲಲ್ಲಿ ಹೋಗ್ಬಿಟ್ಟು ಶಿವಮ್ಮ ಕನ್ನಡ ಮೂವಿ ಅಂತಂದೇಳಿ ಟೈಪ್ ಮಾಡಿ, ಇನ್ನು ನಿಯರ್ ಮೈ ಥಿಯೇಟರ್ ಅಂತಂದೇಳಿ ಯಾವ ಥಿಯೇಟರಲ್ಲಿ ಇದೆ, ಯಾವ ಊರಲ್ಲಿದೆ ಅಂತ ಹೇಳುತ್ತೆ. ಅಕಸ್ಮಾತ್ ನಿಮ್ಮ ಊರಲ್ಲಿಲ್ಲ ಅಂದರೆ ಪಕ್ಕದ ಊರಲ್ಲಿ ಎಲ್ಲಾದರೂ ಬಂದಿರುತ್ತೆ, ಹೋಗಿ ನೋಡಿ. ಯಾಕಂದರೆ ಇದು ಮತ್ತೆ ಪದೇ ಪದೇ ಸಿಗುವಂಥ ಮೂವಿ ಅಲ್ಲ. ಮತ್ತು ನೆಟ್ವರ್ಕರ್ಸಿಗೆ ಇದೊಂದು ಒಳ್ಳೆ ವರದಾನ. ಇದು ಆ ಅಲ್ಟಿಮೇಟ್ ಆದಂಥ ಮೂವಿ. ತುಂಬ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ ಜೈಶಂಕರನವರು. ತುಂಬ ಚಿಕ್ಕ ವಯಸ್ಸಿನ ಹುಡುಗ ಅವರು. ಸೊ ಎಷ್ಟು ಚಂದ ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ರಿಷಬ್ ಶೆಟ್ಟಿ ಅವರು ನಮ್ಗೆ ಗೊತ್ತಲ್ವ, ಸೊ ಅವರು ರಿಷಬ್ ಶೆಟ್ಟಿ ಫಿಲಿಮ್ಸ್ ಬ್ಯಾನರಲ್ಲಿ ಈ ಮೂವಿ ಲಾಂಚ್ ಆಗಿದೆ. ಸೊ ತುಂಬ ಅವ್ರಿಗಿಬ್ಬರಿಗೂ ನಾನು ಧನ್ಯವಾದ ಹೇಳ್ತೀನಿ. ನನಗೂ ಒಂದು ರೋಲ್ ಅದರಲ್ಲಿ ಕೊಟ್ಟಿದ್ದಾರೆ. ಸೊ ನಾನು ಅವರಿಗೆ ಚಿರಋಣಿಯಾಗಿರ್ತೀನಿ. ಸೊ ನಿಮ್ಮ ಪ್ರೀತಿ MLM Sharath ಮಾಡಿರುವ ಒಂದು ಶಿವಮ್ಮ ಮೂವಿ ಇದೆ, ಅದಕ್ಕೆ ದಯವಿಟ್ಟು ಹೋಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ನನ್ನ ಹತ್ರ ಹಂಚ್ಕೋಬೇಕು. ಸೊ MLM Sharath ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಇನ್ನು ಹೆಚ್ಚಿನ ಮಾಹಿತಿ ನಾನು ಕೊಡ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ನೀವು ಫಾಲೋ ಮಾಡ್ತಾ ಇರ್ರಿ. ದಯವಿಟ್ಟು ತಂಡದೊಂದಿಗೆ ಎಲ್ಲರೂ ಹೋಗಿ, ಎಲ್ಲರೂ ಈ ಮೂವಿ ನೋಡಿ, ಈಗಲೇ ನೋಡಿ, ನೋಡಿಬಿಟ್ಟು ತಕ್ಷಣ ಎಲ್ಲರಿಗೂ ಮೆಸೇಜ್ ಹಾಕಿ, ಎಲ್ಲರಿಗೂ ಪಬ್ಲಿಸಿಟಿ ಮಾಡಿ, ನೀವು ಈ ಥರದೊಂದು ವಿಡಿಯೋ ಮಾಡಿ ಮೂವಿ ನೋಡಿ ಅಂತಂದೇಳಿ ಪ್ರಚಾರ ಮಾಡಿ. ಸೊ ಇದು ಭಾಳ ದಿನ ಇರೋದಿಲ್ಲ ಥಿಯೇಟರ್ಸಲ್ಲಿ, ಇವತ್ತು ನಾಳೆದ್ರಲ್ಲಿ ತೆಗೆದು ಬಿಡ್ತಾರೆ. ಸೊ ಹಾಗಾಗಿ ನಾಳೆ ಹೋಗೋಣ ನಾಡ್ದು ಹೋಗೋಣ ಅಂತಂದೇಳಿ ಯೋಚನೆ ಮಾಡ್ತಾ ಕೊಡಬೇಡಿ. ಮೊದಲು ಇವತ್ತೇ ಎಲ್ಲ ಕೆಲಸನ ಬಿಟ್ಟಿದ್ದು ಬಿಟ್ಟು ಹೋಗ್ಬಿಡಿ ಥಿಯೇಟರ್ಸಿಗೆ. ಸೊ ಸಿ you all. ಮತ್ತೆ ಒಂದು ಹೊಸ ವಿಡಿಯೋ ಮಾಡ್ತೀನಿ, ಮತ್ತೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಶಿವಮ್ಮ ಮೂವಿದು MLM Sharath YouTube ಚಾನಲ್ನಲ್ಲಿ. ಬಾಯ್.